ರೀಲ್ಸ್ ಇಷ್ಟೊಂದೆಲ್ಲ ಮಾಡಿದ್ದೀರಾ, ಇಷ್ಟು ಫೇಮಸ್ ಆಗಿದ್ದೀರಲ್ವಾ, ನಿಮಗೆ ಏ ಇಲ್ಲಪ್ಪ ನಾನು ಆ ಹೀರೋ ಜೊತೆ ರೀಲ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಆ ಸ್ಟಾರ್ ಹೀರೋ ಯಾರಾದರೂ ಇದ್ದಾರಾ?
ಇದ್ದಾರೆ.
ಇದ್ದಾರಾ? ಯಾರು ಆ ಸ್ಟಾರ್ ಹೀರೋ?
ನಾನು ತುಂಬ ವೀಡಿಯೋಸ್ ಮಾಡೋದೇ ರವಿಚಂದ್ರನ್ ಅವ್ರದ್ದು, ಸೊ ನಂಗೆ ಅವರೇನೆ.
ಓ, ಅಂದರೆ ನೀವೀಗ ಪ್ರೇಮ ಲೋಕಕ್ಕೆ ಹೋಗಬೇಕು, ಲಿಂಬೆ ಹಣ್ಣು ಹುಡುಗಿ ಆಗಬೇಕು, ಅವ್ರು ಬಂದು ನಿಮಗೆ ಪ್ರಪೋಸ್ ಮಾಡಬೇಕು.
ಹಾಂ, ಯಾಕೆ ಇರ್ಬಾರ್ದಾ?
ಹೌದಾ? ರವಿಚಂದ್ರನ್ ಸರ್ ಸಿನಿಮಾ ಅಂದರೆ, ರವಿಚಂದ್ರನ್ ಅಂದರೆ ಫೇಮಸ್ ಏನಕ್ಕೆ ಗೊತ್ತಾ?
ಹೌದು, ಅವರಂತ ರೊಮ್ಯಾಂಟಿಕ್, ಸೊ ನಂಗೆ ಅದು ತುಂಬ ಇಷ್ಟಪಡ್ತೀನಿ.
ಹಾಂ, ನೋಡಿ, tanugowda ಗಂಡ ನೋಡ್ತಾ ಇದ್ರೆ ಸ್ವಲ್ಪ ಚಾರ್ಜ್ ತಗೊಳ್ಳಿ, ಇವರು ಪ್ರೇಮ ಲೋಕಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದಾರೆ.
ನಾನು ಇವನ್ ನನ್ನ ಹಸ್ಬೆಂಡ್ಗೂ ಡೈರೆಕ್ಟಾಗಿ ಹೇಳ್ತೀನಿ ನಾನು ಅಲ್ಲಿ ಹೋಗ್ತೀನಿ ಅಂತ.
ಹಾಂ, ಅಂದರೆ ನೀವು ಜಾಸ್ತಿ ರವಿಚಂದ್ರನ್ ಅವ್ರದ್ದು ಸಾಂಗಿಗೆ ಅಲ್ವಾ ರೀಲ್ಸ್ ಮಾಡೋದು?
ಹೌದು.
ಸೊ ರೀಲ್ಸ್ ಮಾಡಬೇಕಾದ್ರೆ ನೀವು ಯಾವ್ಯಾವ ಥರ, ಅಂದರೆ ಈಗ ಒಂದು ಸಾಂಗಿಗೆ ರೀಲ್ಸ್ ಮಾಡ್ತೀರಾ, ಇನ್ನೊಂದು ಹಾಯ್ ಫ್ರೆಂಡ್ಸ್ ನಾನು ಇಲ್ಲಿದ್ದೀನಿ ಫ್ರೆಂಡ್ಸ್ ಅಂತ ಮಾಡ್ತೀರಾ, ಇನ್ನು ಬೇರೆ ಬೇರೆ ಥರದ್ದೆಲ್ಲ ಮಾಡ್ತೀರಾ, ಅದು ಹೇಗೆ ಅಷ್ಟು ಏನು ಟ್ರೆಂಡಿಗೆ ತಕ್ಕಂಗೆ ಮಾಡ್ತೀರಾ, ಯಾವ ಥರ ಅಂತ?
ಟ್ರೆಂಡಿಂಗ್ ತಕ್ಕಂತೆ ಅಲ್ಲ, ನನಗೆ ಅನಿಸಿದ್ದು ನಾನು ಅಲ್ಲಿ ರ್ಯಾಂಡಮ್ ಆಗಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಮುಂಚೆನೇ ಕಂಟೆಂಟ್ ಇಟ್ಕೊಂಡು ಮಾಡಲ್ಲ. ಯಾವಾಗಲಾದರೂ ಸುಮ್ಮನೆ ಎಲ್ಲೋ ಕುತ್ಕೊಂಡಿರ್ತೀನಿ, ಏನೋ ಒಂದು ಅನಿಸ್ತು, ಆವಾಗ ನಾನು ಡೈರೆಕ್ಟಾಗಿ ಮಾಡೋ ಅಂಥದ್ದು ಜಾಸ್ತಿ.
ಇಷ್ಟೆಲ್ಲ ರೀಲ್ಸ್ ಮಾಡಿದ್ದೀರಲ್ವಾ, ನಿಮಗೊಂದಷ್ಟು ಮೆಸೇಜ್ ಬರುತ್ತೆ, ಟ್ರೋಲ್ ಆಗ್ತೀರಾ, ಟ್ರೆಂಡ್ ಕ್ರಿಯೇಟ್ ಮಾಡ್ತೀರಾ, ಎಲ್ಲ ಓಕೆ. ರೋಡಲ್ಲಿ ಹೋಗ್ಬೇಕಾದ್ರೆ ಹೀ tanugowda reels ಮಾಡ್ತಾರಲ್ಲ, ಅದೇ ಹಾಯ್ ಫ್ರೆಂಡ್ಸ್ ರೀಲ್ಸ್ ಮಾಡಿದ್ರಲ್ಲ ಅವರಲ್ಲ ಅಂತ ಹೇಳಿದಿದ್ಯಾ?
ಆ್ಯಕ್ಚುಲಿ ಇದೆ, ನಾನು ಟ್ರಕ್ಕಿಂಗಲ್ಲಿ ಇಲ್ಲಿ ಹೋದಾಗ ಹುಡುಗರು ಗ್ಯಾಂಗ್ ಎಲ್ಲ ಬರುತ್ತಲ್ಲ, ಅವಾಗೆಲ್ಲ ರೇಗಿಸ್ತಿರ್ತೀನಿ, ಏ ಇದು ಹಾಯ್ ಫ್ರೆಂಡ್ಸ್ ಅಲ್ವಾ ಅಂತ ಅಂದ್ಬಿಟ್ಟು ರೇಗಿಸಿದ್ದಾರೆ. ಅದೆಲ್ಲ ಚೆನ್ನಾಗಿದೆ ಒಂಥರ. ಎಲ್ಲರೂ ನನ್ನ ಜೊತೆನೂ ನನ್ನ ಫ್ರೆಂಡ್ಸ್ ಇದ್ದಾಗ ಓ ಇಷ್ಟೊಂದು ಫೇಮಸ್ಸಾ ಅನ್ನೋ ಥರ ಅವಾಗ ಗೊತ್ತಾಗ್ಬಿಟ್ಟಿದೆ. ಮತ್ತು ಎಲ್ಲೆಲ್ಲಾದರೂ ಒಂಡ್ರೆಲ್ಲ ಅಲ್ಲಿ ಇಲ್ಲಿ ಹೋದಾಗ ಏ ನೀವು ಪಾತ್ರೆ ತೊಳಿತಿದ್ರಿ ಅಲ್ವಾ ಒಂದು ಸಿಂಕ್ ಮೇಲೆ ಕುತ್ಕೊಂಡು, ಈ ಥರ ಎಲ್ಲ ತುಂಬ ಜನ ಕೇಳಿದ್ದಾರೆ.
ಓಕೆ, ಅಷ್ಟೆಲ್ಲ ಐಡೆಂಟಿಫೈ ಮಾಡ್ತಾರೆ. ಈಗ ಗಂಡ ಪಕ್ಕದಲ್ಲಿ ಬರ್ತಾ ಇರ್ತಾರೆ ನಿಮ್ಮ ಜೊತೆ, ಯಾರು ಗಂಡ tanugowda ಗಂಡ ಅಂತ ಹೇಳಿಲ್ವಾ ಯಾರು?
ಇವತ್ತವರೆಗೂ ಯಾರೂ ಹೇಳಿಲ್ಲ, ಯಾಕೆಂದರೆ ಯಾರಿಗೂ ಗೊತ್ತೇ ಆಗಿಲ್ಲ. ನಾನು ಎಲ್ಲೂ ಕೂಡ ಅವ್ರನ್ನ ಶೋ ಮಾಡಿಲ್ಲ.
ಹಾಂ, ಅಯ್ಯಪ್ಪ ದೇವ್ರೆ, ಯಾಕೆ ಶೋ ಮಾಡಿಲ್ಲ?
ಅವ್ರಿಗೆ ನಾನು ರೀಲ್ಸ್ ಮಾಡ್ತೀನಿ ಅಂದರೆ ಇಷ್ಟಪಡ್ತಾರೆ, ಬಟ್ ಅವ್ರ ಜೊತೆ ಮಾಡೋದು ಅವ್ರೇನೋ ಅಷ್ಟು ಲೈಕ್ ಮಾಡಲ್ಲ. ಅವರೊಂಥರ ಲೈಕ್ ಅವ್ರ ವರ್ಕು ಆ ಥರ ಇರೋವಂಥವ್ರು. ಮತ್ತು ಪಬ್ಲಿಸಿಟಿ ಅವ್ರಿಗೂ ಕೂಡ ಜಾಸ್ತಿ ಇದೆ. ಸೊ ಆ ರೀಸನ್ ನಾವೆಲ್ಲೂ ಪಬ್ಲಿಕ್ ಮಾಡ್ಕೊಳಕ್ಕೆ ಹೋಗಲ್ಲ, ಕಣ್ಣು ಬಿದ್ದುಬಿಡುತ್ತೆ ಜನದ್ದು ಅಂತ.
ಅಲ್ಲ, ನೀವು ಇಷ್ಟೊಂದು ಫೇಮಸ್ಸು, ಅವ್ರಿಗೆ ರೀಲ್ಸ್ ಮಾಡೋದು ಹೇಳ್ಕೊಟ್ರೆ ಅವ್ರು ಫೇಮಸ್ ಆಗಲ್ವಾ?
ಅವ್ರಿಗಿಷ್ಟ ಇಲ್ವಲ್ಲ,
ಏ, ನಿಮಗಿಷ್ಟ ಇಲ್ಲ ಅನ್ಸುತ್ತೆ, ನಾನು ಫೇಮಸ್ ಆಗಿದ್ದೀನಿ, ನನ್ನ ಗಂಡ ಮಾತ್ರ ಫೇಮಸ್ ಆಗೋದು ಬೇಡ ಅಂತ, ಹೌದ್ ತಾನೆ?
ಆ ಥರ ಏನಿಲ್ಲ, ಅವ್ರಿಗಿಷ್ಟ ಇಲ್ಲ, ಸೊ ನಾನು ತಲೆಗೆಡ್ಸ್ಕೊಳಕ್ಕೆ ಹೋಗಲ್ಲ.